ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ಶ್ರೀ ಬ್ರೈಡಲ್ ಜ್ಯುವೆಲರಿ ಶಾಪಲ್ಲಿ, ಇದು ಬಂದ್ಬಿಟ್ಟು ಬಸವೇಶ್ವರ ನಗರಲ್ಲಿದೆ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬ ಅಂದರೆ ಎಲ್ಲ ಮೂರ್ತಿ ಸಟ್ಟು ಇವರೇ ಇಲ್ಲೇ ರೆಡಿ ಮಾಡಿಕೊಡ್ತಾರೆ. ಎಲ್ಲ ಐಟಮ್ ತರಿಸಿದ್ದಾರೆ. ಯಾವ್ಯಾವ ಐಟಮ್ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಒಂದೊಂದಾಗಿ.
ಈ ವಿಡಿಯೋನ ಸ್ಕಿಪ್ ಮಾಡಲಾರೆ ಕೊನೆವರೆಗೆ ನೋಡಿ, ಯಾಕಂದರೆ ಪೂಜೆ ಐಟಮ್ಸು ತುಂಬ ಚೆನ್ನಾಗಿದೆ.
ಈ ವರ್ಷ ನೋಡಿ ಮೂರ್ತಿನ ರೆಡಿ ಮಾಡಿಕೊಡ್ತಾರೆ ಇಲ್ಲೇ ಮೇಡಮ್ ಅವರು. ಅದು 1 ಗ್ರಾಮ್ ಗೋಲ್ಡೂ ಕೂಡ ಇದೆ, ಆರ್ಟಿಫಿಷಿಯಲೂ ಇದೆ ಮೂರ್ತಿ. ನಾವು ಅವರು ಯಾವ ಥರ ತಗೋತಾರೆ ಆ ಥರ ಮೇಲೆ ಡಿಪೆಂಡು. ಎಷ್ಟು ಚೆನ್ನಾಗಿದೆ ಇದು ಮಾತ್ರ ರೆಡಿನೇ ಇದೆ ಫುಲ್ಲು. ಇದೆಲ್ಲ ನೋಡಿ ಕಿರೀಟ ಹಾಕಿದ್ದಾರೆ, ಬಿಂದಿ ಮತ್ತು ಮೇಕಪ್ ಕೂಡ ಇದೆ. ಇದನ್ನೆಲ್ಲ ಇಲ್ಲೇ ಶ್ರೀ ಬ್ರೈಡಲ್ ಜ್ಯುವೆಲರಿ ಒಳಗಡೆನೆ ಮಾಡಿಕೊಡ್ತಾರೆ. ನೋಡಿ ರೆಡಿ ಇಟ್ಟಿದೆ ಇದೆ. ಇದನ್ನ ನಾವು ಜಸ್ಟ್ ತೊಗೊಂಡು ಹೋಗ್ಬಿಟ್ಟು ಪೂಜೆ ಮಾಡೋಕ್ಕೂ ಆಗುತ್ತೆ ಇದು. ಅದಾದಮೇಲೆ ಇಲ್ಲಿ ಲಕ್ಷ್ಮೀನ ಕುನ್ಸೋಕೆ ಕಮಲ್ ಥರ ಲೋಟಸ್ಸು ಇದೆ, ಡಾಬ್ ಇದೆ, ಚಿಕ್ಕ ಚಿಕ್ಕ ಡಾಬು ಕೂಡ ಇದೆ ದೇವರಿಗೆ.
ಐಟಮ್ ಎಲ್ಲ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನ್ಯೂ ಐಟಮ್ಸ್ ಎಲ್ಲ ಬಂದಿದೆ. ಇವ್ರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೂಡ ನೀವು ಹೋಗಿ ಫಾಲೋ ಮಾಡಿ, ಅಲ್ಲೇ ಕಮೆಂಟ್ಸ್ ಹಾಕಿ ಆನ್ಲೈನ್ ಕೂಡ ಅವರು ಕೊಡ್ತಾರೆ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೂಡ ಹೋಗ್ಬಿಟ್ಟು ಫಾಲೋ ಮಾಡಿ, ಅಲ್ಲಿ ನಾನು ಕೂಡ ವಿಡಿಯೋ ಹಾಕಿದ್ದೆ ನೋಡಿ, ದೇವಿದು ಎಲ್ಲ ಅಲಂಕಾರಕ್ಕೆ ಏನೇನು ಬಂದಿದೆ
ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಈ ಥರ. ಜಡೆ ಇದೆ, ಮಲ್ಲಿಗೆ ಜಡೆ ಥರ ನೋಡಿ ಸೇಮು ಇದು ನೋಡಿ. ಇದನ್ನ ನೋಡಿದ್ರೆ ಆರ್ಟಿಫಿಷಿಯಲ್ ಅನ್ಸೋದಿಲ್ಲ, ಆ ಥರ ಇದೆ. ಇಲ್ಲಿ ಮೊಗ್ಗಿನ ಜಡೆ ಎಷ್ಟು ಚೆನ್ನಾಗಿ ನೀಟಾಗಿ ರೆಡಿ ಮಾಡಿದ್ದಾರೆ. ಕಿವಿ ಓಲೆ ನೋಡಿ ಈ ಥರ ಎಲ್ಲ ಕಣ್ಬಟ್ಟು, ಕಿವಿ ಓಲೆ, ಅಲಂಕಾರಕ್ಕೆ ಏನೇನು ಬೇಕು ಸಾಮಾನು ಇವ್ರ ಹತ್ರ ಎಲ್ಲ ಸಿಗುತ್ತೆ. ಹಿಂದ್ಗಡೆ ಕಿರೀಟ ಇದೆ, ಚಿಕ್ಕ ಚಿಕ್ಕದು, ಯಾವ ಥರ ಮೂರ್ತಿ ಸೈಜ್ ಇರುತ್ತೆ ಆ ಥರನೇ ಇಲ್ಲೆಲ್ಲ ಕಿರೀಟು. ಇದು ನೋಡಿ ದೊಡ್ಡದು, ತುಂಬ ತುಂಬ ದೊಡ್ಡದಿದೆ ಇದು. ಆಮೇಲೆ ಇದು ಈ ಥರ ಮಾಡೆಲ್ ಕೂಡ ದೇವ್ರನ್ನ ಮಾಡ್ತಾರಲ್ಲ. ನಾವು ಇಲ್ಲೇ ತಗೊಂಡ್ಬಿಟ್ಟು ಅಲಂಕಾರ ಮಾಡಿಸ್ತೀವಿ ಅಂದ್ರೂ ಕೂಡ ಕೊಡ್ತಾರೆ. ಹಾಗೆ ಇಲ್ಲಪ್ಪ ಅಂದ್ರೆ ನಿಮ್ಮ ಮೂರ್ತಿನೂ ಕೂಡ ತಂದ್ರೂ ಇವರು ಇಲ್ಲಿ ರೆಡಿ ಮಾಡಿಕೊಡ್ತಾರೆ. ಇಲ್ಲಿ ನೋಡಿ ಚಿಕ್ಕ ಲಕ್ಷ್ಮಿ, ಪುಟ್ಟ ಗೌರಿ, ಈ ಥರ ತುಳಸಿ ಕಟ್ಟೆನೂ ಕೂಡ ಮಾಡಿಟ್ಟಿದ್ದಾರೆ. ಇದೆಲ್ಲ ಡೆಕೋರೇಷನ್ಗೆ, ದೇವ್ರ ಮುಂದೆ ಡೆಕೋರೇಷನ್ ಕಿಡಾಕಿದೆಲ್ಲ ಡೆಕೋರೇಷನ್ ಐಟಮ್ ಎಲ್ಲ ಇದೆ ಇವ್ರ ಹತ್ರ. ಇಲ್ಲಿ ನೋಡಿ ದೇವಿ ಪಾದಗಳನ್ನು ಕೂಡ ಇವ್ರ ಹತ್ರ ಸಿಗುತ್ತೆ.
ನೋಡಿ, ಇದು ದೇವರಿಗೆ ಕಮಲ ಅಲಂಕಾರ ಮಾಡ್ಬೇಕಂದ್ರೆ ಈ ಥರ ಲೋಟಸ್ದು ಫುಲ್ಲು ಸ್ಟೋನ್ ಇದೆ. ಇದೆ. ಇದು ದೀಪ ಹಚ್ಚಿಬಿಟ್ಟು ಇದ್ರ ಮೇಲೆ ಇಡ್ಬೋದು ಡೆಕೋರೇಷನ್ ಮಾಡೋಕ್ಕೆ, ತಟ್ಟೆ ಥರ. ಇದು ಕೂಡ ರೆಡಿ ಇದೆ ಇವ್ರ ಹತ್ರ. ಆಮೇಲೆ ಇದು ದೇವಿಗೆ ಅಲಂಕಾರ ಮಾಡೋಕ್ಕೆ. ಜಾಸ್ತಿ ಐಟಮ್ ಇವ್ರ ಶಾಪಲ್ಲಿದೆ. ಒಂದ್ಸಲ ಬಂದ್ಬಿಟ್ಟು ನೀವು ವಿಸಿಟ್ ಕೊಡಿ, ಗೊತ್ತಾಗುತ್ತೆ. ಮತ್ತು ವೆರೈಟೀಸು ತುಂಬ ಅಂದರೆ ತುಂಬ ತರಿಸಿದ್ದಾರೆ ಇವೆಲ್ಲ ಸರ್ಗಳು ಈಗ ಮತ್ತೆ ಹಬ್ಬಕ್ಕೆ. ನಾನು ವಿಡಿಯೋ ಬಿಟ್ಟಿದ್ದೆ ಅಲ್ಲ, ಅದಕ್ಕಿಂತ ಜಾಸ್ತಿ ಮತ್ತು ವೆರೈಟೀಸ್ ಎಲ್ಲ ಬಂದಿದೆ ಈಗ.
ನೋಡಿ, ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎಲ್ಲ ಕಸ್ಟಮರ್ಸು ಬಂದುಬಿಟ್ಟು ಅಲ್ಲೇ ಮೂರ್ತಿ ಸೆಲೆಕ್ಟ್ ಮಾಡಿ ಅಲಂಕಾರ ಮಾಡಿಸ್ಕೊಂಡು ಹೋಗಿದ್ದಾರೆ ಪ್ರೇಮ ಅವ್ರ ಹತ್ರ. ಇದು ಬಂದು ನೋಡಿ ಎಷ್ಟು ನೀಟಾಗಿ ಮಾಡಿಕೊಟ್ಟಿದೆ. ಒಂದು ಐಬ್ರೋಸ್ ಆಯಿತು, ಒಂದು ಕುಂಕುಮ ಬಟ್ಟೆ ಆಯಿತು, ಎಲ್ಲನೂ ಅಲ್ಲೇ ಸೆಟ್ ಮಾಡಿ ಅವರೇ ನೀಟಾಗಿ ಅಲಂಕಾರ ಮಾಡಿಕೊಡ್ತಾರೆ. ಅಲ್ಲೇ ಕಣ್ಣು ಮತ್ತು ಎಲ್ಲ ಪೇಂಟಿಂಗ್ ಕೂಡ ಅವರೇ ಮಾಡಿಕೊಡ್ತಾರೆ. ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ ಲಕ್ಷ್ಮೀ ಮೂರ್ತಿನ.
ನೋಡಿ, ಗಾಜಿನ ಬಳೆಗಳು ಎಲ್ಲ ಕಲರು ಸಿಗುತ್ತೆ ಇವ್ರ ಶಾಪಲ್ಲಿ. ಹಾಗೆಯೇ ಕುಂಕುಮ ಅರಿಶಿಣಕ್ಕೆ ಕರಿತೀವಲ್ಲ, ಅವ್ರಿಗೇನಾದ್ರು ರಿಟರ್ನ್ ಗಿಫ್ಟು ಕೊಡಬೇಕನ್ಸಿದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಾಕ್ಸ್ ಬಳೆಗಳಾಯಿತು, ತುಂಬ ಸ್ಟೋನ್ ಇರೋದು ಬಳೆಗಳು, ಮತ್ತು ಬೆಂಗಲ್ಸ್ ಕಲೆಕ್ಷನ್ ಅಂತೂ ಮೆಟಲ್ದು ಇದೆ, ಸ್ಟೋನ್ದು ಇದೆ, ತುಂಬ ವೆರೈಟೀಸ್ ಇದೆ. ಆಮೇಲೆ ಗ್ರೀನು, ರೆಡ್ಡು ಈ ಥರ ಕಲರ್ ಬಳೆಗಳು ತುಂಬ ಇದೆ ಇವ್ರ ಶಾಪಲ್ಲಿ, ಪ್ರೇಮ ಕಂಗನ್ ಶಾಪಲ್ಲಿ. ಎಲ್ಲ ಗಿಫ್ಟ್ ಐಟಮ್ ಕೂಡ ಇವ್ರ ಶಾಪಲ್ಲಿ ಸಿಗುತ್ತವೆ. ನಾನು ಈಗ ಒಂದು ಎರಡು ಜೊತೆ ಬಳೆ ತೊಗೊಂಡು ಬಂದೆ, ಈಗ ಹೆಂಗಾದ್ರೂ ಹಬ್ಬ ಬರ್ತಾ ಇದೆಯಲ್ಲ ಬೇಕು ಅಂತಂದ್ಬಿಟ್ಟು. ಇದು ನೋಡಿ ಡಿಸೈನರ್ ಎಷ್ಟು ಚೆನ್ನಾಗಿದೆ ಅರಿಶಿಣ ಕುಂಕುಮಕ್ಕೆ. ನಾನು ಇದನ್ನೊಂದು ತೊಗೊಂಡು ಬಂದೆ. ಚಿಕ್ಕಪೇಟೆ ಮತ್ತು ರಾಜ ಮಾರ್ಕೆಟು, ಮಲ್ಲೇಶ್ವರಂಗೆ ತುಂಬ ದೂರ, ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ಸುಸ್ತಾಗೋದಕ್ಕಿಂತ ಮನೆ ಹತ್ತಿರ ಬಸವೇಶ್ವರ ನಗರ ಆಯಿತು, ರಾಜಾಜಿನಗರ, ವಿಜಯನಗರ, ಶಿವನಹಳ್ಳಿ ಈ ಥರ ಯಾರಾದರೂ ಹತ್ತಿರದವರಿದ್ದರೆ ಈ ಪ್ರೇಮ ಕಂಗನ್ ಶಾಪಿಗೆ ಒಂದು ಸಲ ವಿಸಿಟ್ ಕೊಡಿ. ಅಲ್ಲಿ ಬ್ರೈಡಲ್ ಜ್ಯುವೆಲರಿ ಹಾಗೆ ಪ್ರೇಮ ಕಂಗನ್ ಶಾಪಿಗೆ ಯಾರಾದರೂ ಹೋದರೆ ಶಶಿಕಲಾ ಅವರು ಯೂಟ್ಯೂಬ್ ವಿಡಿಯೋ ಚಾನಲ್ ನೋಡಿದ್ದೀನಿ ಅಂತಂದರೆ ಅವರು ಡಿಸ್ಕೌಂಟ್ ಕೂಡ ಕೊಡ್ತಾರೆ. ನೀವು ಹೋಗಿ ನನ್ನ ಯಾರಾದರೂ ವಿಡಿಯೋ ನೋಡ್ತಾಯಿದ್ರೆ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿದ್ರೆ ಹೋಗಿಬಿಟ್ಟು ಹೇಳಿ ನನ್ನ ಹೆಸರು.
ಮೆಹಂದಿ ಕೂಡ ಹಾಕ್ತಾರೆ. ಮೆಹಂದಿ ಮದುವೆಗೆ ಮತ್ತು ಈಗ ಫಂಕ್ಷನ್ಗೆ, ಚಿಕ್ಕ ಮಕ್ಕಳಿಗೆ ಒಂದೇನಾದರೂ ಮನೆಯಲ್ಲಿ ಫಂಕ್ಷನ್ ಇದ್ದರೆ ಮೆಹಂದಿ ಹಾಕ್ಸೋಕೆ ಎಲ್ಲಿಯಪ್ಪ ಅಂದರೆ ಪ್ರೇಮ ಕಂಗನ್ ಶಾಪಲ್ಲಿ ಅವರು ಕೂಡ ಇದ್ದಾರೆ. ಮೆಹಂದಿ ತುಂಬ ಡಿಸೈನ್ಸ್ ಇದ್ದಾರೆ, ಹಾಕ್ತಾರೆ ಅವರು. ಯಾವ ಡಿಸೈನ್ ಅಂತೀರ, ಅಲ್ಲೇ ಒಂದು ನಾಲ್ಕು ಜನ ಕುಂತ್ಕೊಂಡಿರ್ತಾರೆ. ಹಾಗೆ ಮೇಕಪ್ ಕೂಡ ಅವರೇ ಮಾಡಿಸ್ತಾರೆ. ಅದು ಮೇಕಪ್ದು ವಿಡಿಯೋ ಒಂದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನೋಡಿ, ಈ ಲಕ್ಷ್ಮೀ ಮೂರ್ತಿ ಈ ಸಲ ಎಷ್ಟು ಚಿಕ್ಕದು ಚೆನ್ನಾಗಿದೆ ಅಂದರೆ ನೋಡಿ, ಎಷ್ಟು ಚಿಕ್ಕ ಚಿಕ್ಕದಾಗಿ ತಂದಿದ್ದಾರೆ. ಇದೆಲ್ಲ ಅವರು ಡಿಸ್ಕೌಂಟಾಗಿಯೇ ಕೊಡ್ತಾರೆ. ನೀವು ಅಲ್ಲೇ ಒಂದು ಸಲ ಶಾಪಿಗೆ ಬಂದುಬಿಟ್ಟು ವಿಸಿಟ್ ಕೊಟ್ಟು ಇದನ್ನೆಲ್ಲ ತೊಗೊಂಡು ಹೋಗಿ. ವರಮಹಾಲಕ್ಷ್ಮಿ ಡೆಕೋರೇಷನ್ನು ಮತ್ತು ಐಟಮ್ಸು ನಿಮಗೆ ಹೇಗೆ ಅನ್ನಿಸ್ತು ಅಂತ ಒಂದ್ಸಲ ಇವ್ರ ಶಾಪಿಗೆ ಹೋಗಿ ವಿಸಿಟ್ ಕೊಟ್ಟು ಬನ್ನಿ, ಅಂದರೆ ನಿಮಗೆ ಗೊತ್ತಾಗುತ್ತೆ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friend.